ಅವತ್ತು ಸೃಜನ್ ಮತ್ತೆ ರಾಘವೇಂದ್ರ ಹುಣಸೂರ್ ಇಬ್ರು ಭೇಟಿ ಮಾಡಿದ್ರು. ಅದು ನಿಮ್ಗೆ ನೆನಪಿರ್ಬೋದು. ಆ ಗುಟ್ಟು ಇವಾಗ ಬಹಿರಂಗವಾಯ್ತು. ಅವಾಗ ಅವ್ರು ಯಾಕೆ ಭೇಟಿ ಮಾಡಿದ್ರು ಅಂತ ಗೊತ್ತಿರ್ಲಿಲ್ಲ, ಆದ್ರೆ ಈಗ ಕಾರಣ ಗೊತ್ತಾಯ್ತು. ಫೆಬ್ರವರಿ ತಿಂಗಳಲ್ಲಿ ನಟ ನಿರೂಪಕ ಸೃಜನ್ ಲೋಕೇಶ್ ಮತ್ತೆ ಜೀ ಕನ್ನಡ ಮುಖ್ಯಸ್ಥ ರಾಘವೇಂದ್ರ ಹುಣಸೂರ್ ಭೇಟಿ ಮಾಡಿದ್ರು. ಅವತ್ತಿನ ಆ ಭೇಟಿಯಲ್ಲಿ ಅದೇನೋ ಒಂಥರ ಸಂಭ್ರಮ ಇತ್ತು. ಇಬ್ರು ಕೂಡ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ರು. ಆದ್ರೆ ವಿಷಯ ಏನು ಅಂತ ಮಾತ್ರ ಬಿಟ್ಕೊಟ್ಟಿರ್ಲಿಲ್ಲ. ಕಲರ್ಸ್ ಕನ್ನಡದಲ್ಲಿ ಮಜಾ ಟಾಕೀಸ್ ಕಾರ್ಯಕ್ರಮ ಮಾಡ್ತಿರೋ ಸೃಜನ್ ಲೋಕೇಶ್ ಕಲರ್ಸ್ ಬಿಟ್ಟು ಜೀ ಕನ್ನಡಕ್ಕೆ ಜೈ ಅಂತಿದ್ದಾರೆ ಅನ್ನೋ ಚರ್ಚೆಗಳು ಹುಟ್ಕೊಂತು. ಅಥವಾ ಜೀ ಟಿವಿಯಲ್ಲಿ ಯಾವ್ದಾದ್ರು ಹೊಸ ಶೋ ಮಾಡ್ತಾರಾ ಅನ್ನೋ ಕುತೂಹಲ ಕೂಡ ಇತ್ತು. ಈ ಎಲ್ಲಾ ಕುತೂಹಲಕ್ಕೆ ಈಗ ತೆರೆ ಬಿದ್ದಿದೆ. ಅವತ್ತು ಸೃಜನ್ ಲೋಕೇಶ್ ಮತ್ತೆ ರಾಘವೇಂದ್ರ ಹುಣಸೂರ್ ಇಬ್ರು ಮೀಟ್ ಮಾಡಿದ್ದರ ಹಿಂದಿನ ಅಸ್ಲಿ ಕಾರಣ ಬಹಿರಂಗವಾಗಿದೆ. ಹಾಗಿದ್ರೆ ಏನದು? ಎರಡ್ ಸಾವಿರದ ಹದಿಮೂರು ಮತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಛೋಟಾ ಚಾಂಪಿಯನ್ ಅನ್ನೋ ಮಕ್ಕಳ ಕಾರ್ಯಕ್ರಮ ಬರ್ತಿತ್ತು. ಈ ಶೋವನ್ನ ಸೃಜನ್ ಲೋಕೇಶ್ ನಿರೂಪಣೆ ಮಾಡ್ತಿದ್ರು. ಎರಡು ಸೀಸನ್ ಮುಗಿಸಿ ಬ್ರೇಕ್ ಕೊಟ್ಟಿದ್ದ ಸೃಜನ್ ಲೋಕೇಶ್ ಈಗ ಮೂರನೇ ಸೀಸನ್ ಮೂಲಕ ಮತ್ತೆ ಜೀ ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಛೋಟಾ ಚಾಂಪಿಯನ್ ಹೊಸ ಸೀಸನ್ ಶುರುವಾಗ್ತದ್ದು ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಸದ್ಯಕ್ಕೆ ಡೇಟ್ ಮತ್ತೆ ಟೈಮ್ ಫಿಕ್ಸ್ ಆಗಿಲ್ಲದೆ ಇದ್ರೂ ಅತಿ ಶೀಘ್ರದಲ್ಲಿ ಅನ್ನೋ ಪ್ರೋಮೋ ಹೊರಬಿದ್ದಿದೆ. ಈ ಮೂಲಕ ಮಾತಿನ ಮಲ್ಲ ಪ್ರತಿಭಾನ್ವಿತ ಪುಟಾಣಿಗಳಿಗೆ ಖುಷಿ ಕೊಟ್ಟಿದೆ. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮಕ್ಕಳನ್ನು ನೋಡ್ಬೇಕಾ? ವೆರಿ ಸಿಂಪಲ್. ನಿಮ್ಮ ಮಕ್ಕಳು ಮೂರರಿಂದ ಐದು ವರ್ಷದ ಒಳಗಿನವರಾಗಿದ್ರೆ ಅವರ ವಿಡಿಯೋವನ್ನ ಜೀ ಕನ್ನಡ ವಾಟ್ಸ್ಆಪ್ ನಂಬರ್ಗೆ ಕಳಿಸ್ಬೇಕು. ಪ್ರೋಮೋ ಜೀ ಕನ್ನಡ ಫೇಸ್ಬುಕ್ ಪೇಜ್ ನಲ್ಲಿದೆ. ವಾಟ್ಸ್ಆಪ್ ನಂಬರ್ ಕೂಡ ಅದರಲ್ಲೇ ಇದೆ. ಇದುವರೆಗೂ ಸೃಜನ್ ಲೋಕೇಶ್ ಅವರು ಹಲವು ಟಿವಿ ಶೋಗಳನ್ನ ಮಾಡಿದ್ದಾರೆ. ಮಜಾ ವಿತ್ ಸೃಜಾ ಶೋ ಮೂಲಕ ನಿರೂಪಣೆ ಶುರು ಮಾಡಿದ ಸೃಜನ್ ಸೈ, ಕಿಚನ್ ಕಿಲಾಡಿಗಳು, Sye two, daddy number one, ಕ್ಲಾಸ್ಗೆ toss, Chota champion, Chota champion two ಅಂತಹ ಶೋ ಮಾಡಿದ್ರು. ಬಿಗ್ ಬಾಸ್ ಕನ್ನಡ ಟೂ ನಲ್ಲೂ ಕೂಡ ಭಾಗವಹಿಸಿದ್ರು. ಎರಡ್ ಸಾವಿರದ ಹದಿನೈದರಿಂದ ಮಜಾ ಟಾಕೀಸ್ ಮಾಡ್ತಿದ್ದಾರೆ. ಈಗ ಛೋಟಾ ಚಾಂಪಿಯನ್ ಹೊಸ ಸೀಸನ್ ನೊಂದಿಗೆ ಮತ್ತೆ ಸೃಜಾ ಬರ್ತಿದ್ದಾರೆ. ಇದು Chota ಚಾಂಪಿಯನ್ ಸೀಸನ್ 3 ಮೂಲಕ. ನಿಮ್ಗೂ ಕೂಡ ಈ ಸುದ್ದಿ ಖುಷಿ ತಂದಿದ್ಯಾ? ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮಗ್ ತಿಳಿಸಿ.